ಇವತ್ತು ನಮ್ಮ ದೇಶಕ್ಕೆ ಒಂದು ದೊಡ್ಡ ಆಸ್ತಿ ನಮ್ಮ ಪರಿಸರ. ನಮ್ಮ ಪರಿಸರವನ್ನ ಎಲ್ಲಿವರೆಗೂ ನಾವು ಕಾಪಾಡ್ತೀವೋ ಅಲ್ಲಿವರೆಗೂ ನಮ್ಮೆಲ್ಲರ ಬದುಕು ಬಹಳ ಉಪಯುಕ್ತವಾಗಿ ಕಾಪಾಡ್ಕೊಂಡು ಹೋಗ್ತದೆ. ನಾವೆಲ್ಲ ನಮ್ಮ ಮನೆಗಳಲ್ಲಿ ಜಾಗ ಇಲ್ಲ ಅಂತೇಳಿ ಆರ್ಟಿಫಿಷಿಯಲ್ ಹಸಿರನ್ನ ಇಟ್ಕೊಳ್ಳಿಕ್ಕೆ ಪ್ರಯತ್ನವನ್ನು ಮಾಡ್ತಾ ಇದ್ದೇವೆ. ನಾನು ಬೆಂಗಳೂರು ನಗರದ ಮಂತ್ರಿಯಾಗಿ ಮೊದಲನೆಯ ಕಾರ್ಯಕ್ರಮದಲ್ಲಿ ಒಂದು ದೊಡ್ಡ ತೀರ್ಮಾನವನ್ನು ತೆಗೆದುಕೊಂಡಿದ್ದೇನೆ. ಏನದು ಅಂತಂದ್ರೆ, ಪ್ರತಿ ಶಾಲೆಯವರು ಕೂಡ ಆ ವ್ಯಾಪ್ತಿಯಲ್ಲಿರುವಂತಹ ಏರಿಯಾಲಿ ನಮ್ಮ ಕಾರ್ಪೊರೇಷನ್ ಅವ್ರ ಜೊತೆ ಹೊಸ ಗಿಡಗಳನ್ನ ನೆಡಲಿಕ್ಕೆ ಅವರು ಒಂದು ಎಂ ಒ ಯು ಮಾಡ್ಕೊಳ್ಬೇಕು. ಕಾರ್ಪೊರೇಷನ್ ಹೋಗಿ ನಮ್ಮ ಲೋಕಲ್ ಆರ್ಗನೈಸೇಷನ್ ವಿದ್ಯಾಸಂಸ್ಥೆಗಳಿಗೆ ಒಂದೊಂದು ಮಗು ಒಂದೊಂದು ಗಿಡವನ್ನ ನೆಡಬೇಕು, ಅದನ್ನ ಕಾಪಾಡಬೇಕು, ಅದರ ಹೆಸರನ್ನ ಇಟ್ಕೊಳ್ಬೇಕು ಅಂತೇಳಿ. ಸೊ ಹಸಿರೇ ಉಸಿರು ಅಂತ ಹೇಳಿ ನೀವೆಲ್ಲ ಈ ಒಂದು ದೊಡ್ಡ ಬದ್ಧತೆಯನ್ನು ತಾವೆಲ್ಲ ಕಾಪಾಡಿದ್ದೀರಿ. ಬೆಂಗಳೂರು ನಗರದಲ್ಲಿ ಈ ವರ್ಷ ಎರಡು ಲಕ್ಷ ಸ್ಯಾಂಪಲ್ಸ್ ಗಳನ್ನ ನೆಟ್ಟಿ ಕಾಪಾಡಬೇಕು ಅಂತ ಹೇಳಿ ನಾನು ಕಾರ್ಪೊರೇಷನ್ಗೆ ನಾನು ಆದೇಶವನ್ನು ಕೊಟ್ಟಿದ್ದೇನೆ. ಹಿಂದೆ ಅನೇಕ ಸಂಘ ಸಂಸ್ಥೆಗಳು ಇವತ್ತು ಮಾಡ್ಕೊಂಡು ಬರ್ತಾ ಇದೆ. ಕಾಯ್ದೆಗಳು ಬೇಕಾದಷ್ಟು ಬಂದರೂ ಕೂಡ ಇವತ್ತು ನಾವು ನಮಗೆ ಮಳೆ, ನಮ್ಮ ಹವಾ, ನಮ್ಮ ಕಣ್ಣಿಗೆ ಎಲ್ಲದಕ್ಕೂ ಕೂಡ ಈ ಹಸಿರಿದ್ರೆ ಮಾತ್ರ ಸಾಧ್ಯ. ಸೊ ಆ ದೃಷ್ಟಿಯಿಂದ ಇವತ್ತು ತಾವು ಒಂದು ದೊಡ್ಡ ಜಾಥವನ್ನು ಮಾಡಿ ಈ ಪರಿಸರಕ್ಕೆ ಒಂದು ದೊಡ್ಡ ಶಕ್ತಿಯನ್ನು ಕೊಡಲಿಕ್ಕೆ ತಾವೆಲ್ಲ ಹೊರಟಿದ್ದೀರಿ. ಈಶ್ವರ್ ಖಂಡ್ರೆಯವರ ಮುಖಂಡತ್ವದಲ್ಲಿ ಅವರಿಗೆ ಬಹಳ ಪ್ಯಾಷನ್ ಇದೆ, ಇವೆಲ್ಲ ಒಂದು ಬದ್ಧತೆ ಇದೆ. ಎಲ್ಲ ಅಧಿಕಾರಿಗಳನ್ನ ಜೊತೆ ಸೇರಿಕೊಂಡು ಮಂಜುನಾಥ್ ಪ್ರಸಾದ್ ಅವರು ಮತ್ತು ಅವರೆಲ್ಲ ಟೀಮು, ನಮ್ಮ ಹೈ ಕನ್ಸರ್ವೇಟರು, ಚೀಫ್ ಕನ್ಸರ್ವೇಟರ್ಗಳು, ಡಿ ಎಫ್ ಗಳು ಎಲ್ಲ ಕೂಡ, ರೇಂಜ್ಗಳು ಎಲ್ಲ ಸೇರಿ ಇವತ್ತು ಬದ್ಧತೆಯನ್ನು ತೋರಿಸಿ ಈ ಪರಿಸರವನ್ನ ಕಾಪಾಡುವಂತ ಕೆಲಸ ಇವತ್ತು ಮಾಡ್ತಾ ಇದೆ. ನಮ್ಮ ಮಾಲಿನ್ಯ ಮಂಡಳಿ ಕೂಡ ಜಿಲ್ಲೆಗಳಲ್ಲಿ ಇವತ್ತು ಅವರು ಕೂಡ ಅನೇಕ ಕಾರ್ಯಕ್ರಮಗಳನ್ನು ರೂಪಿಸಿದ್ದು ನನ್ನ ಗಮನಕ್ಕೆ ಬಂದಿದೆ. ನಿಮ್ಮೆಲ್ಲರೂ ಕೂಡ ಶುಭ ಆಗಲಿ. ನೀವೆಲ್ಲ ಪ್ರತಿಯೊಬ್ಬರು ಕೂಡ ಒಂದೊಂದು ಗಿಡಕ್ಕೆ ವಾರಸುದಾರರಾಗಬೇಕು. ಆ ಗಿಡದಲ್ಲಿ ನಿಮ್ಮ ಹೆಸರಿರಬೇಕು. ನಿಮ್ಮನ್ನೇ ಯಾವ ರೀತಿ ನಿಮ್ಮ ಮಕ್ಕಳು ತಂದೆ ತಾಯಂದಿರು ಪೋಷಣೆ ಮಾಡಿದಾರೋ ಅದೇ ರೀತಿ ನೀವು ನಿಮ್ಮ ಬದುಕಿನಲ್ಲಿ ಒಂದೊಂದು ಗಿಡವನ್ನ, ಮರವನ್ನ ಪೋಷಣೆ ಮಾಡಿ ನಿಮ್ಮ ಜೊತೆಯಲ್ಲಿ ಆ ಮರ ಕೂಡ ಬೆಳೆಸಲಿಕ್ಕೆ ತಾವೆಲ್ಲ ಕಾರಣಕರ್ತರಾಗಬೇಕು ಅಂತ ಹೇಳಿ ಎಲ್ಲ ನನ್ನ ಪುಟಾಣಿ ಮಕ್ಕಳಲ್ಲಿ ಪ್ರಾರ್ಥನೆ ಮಾಡಿ ಉಸಿರಾಗಿ ಪರಿಸರವನ್ನ ಉಳಿಸೋಣ.